ಎಲ್ರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರ ಅಂತ ಅನ್ಕೊಳಕತ್ತೀನಿ. ನಾನು ಆರಾಮದೀನಿ ನೋಡ್ರಿ. ಬರ್ರಿ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ್ರಿ.
Five minutes later.
Tamanna, good morning.
Good morning.
Brush ಮಾಡತ್ತಿ? ಹ್ಞೂ, ಬ್ರಷ್ ಮಾಡ, ಲಘು ಲಘು ಮಕ ತೊಕ್ಕೊ. ನೋಡಿ ಇಲ್ಲಿ ಚಾನು ರೆಡಿ ಆಕತೈತಿ. ಬಿಸ್ಕಿಟ್ ತೊಂಬ, ಬಿಸ್ಕಿಟ್ ತಿಂದು ಸ್ಕೂಲಿಗೆ ರೆಡಿ ಆಗುವಂತೆ. ಓಯ್, ಏನ ಮತ್ತೆ ಬೆಳಿಗ್ಗೆ ಬಂದಿಯಲ್ಲ, ಏನು ಬೇಕಾ? ಆ
ಮೀನಾ.
ಏನು ಬೇಕು ನಿನಗೆ?
ಮೀನಾ ಮೀನಾ.
ಮೀನು ಬೇಕನ್ನ? ಮ್ಯಾಲಿಲ್ಲ, ಮ್ಯಾಲೆಲ್ಲ ನೋಡತ್ತಿ? ಅಯ್ಯ.
Three hours later.
ಇವ ನೋಡ್ರಪ್ಪ, ಚಹಾ ಕುಡ್ದು ನಾಷ್ಟ ಮಾಡಿ ಈಗ ಅರ್ಬಿ ಇದ್ದು ರೀ, ಅರ್ಬಿ ಒಗ್ದು ಹಾಕಿದ್ದಾರೆ. ಸ್ನಾನ ಮಾಡಿ ದೇವ್ರ ಮುಂದೆಲ್ಲ ದೀಪ ಹಚ್ಚಿ. ಬೀಳುತ್ತೆ ಬೀಳುತ್ತೆ ಅದೇ ನೀನು ಹಂಗೆ ಕುಂದ್ರಬಾರ್ದು, ಕುರ್ಚಿದ ಮೇಲೆ ಕರೆಕ್ಟ್ ಕುಂದ್ರಬೇಕು. ಅವು ಉಳ್ತಾವ ಅವು. ಊರ್ಗುಂಟೇನ ಲಿಫ್ಟಿಗೆ ಮಸ್ತ್ ಹಚ್ಕೊಂಡಿ ಬಿಡ.
ಊರ್ಗಂಟೇನಿ.
ಹೌದಾ?
ಹ್ಮ್.
ಯಾವ್ರು ಯಾವ್ರು ನಿಮ್ದು?
ಕೊಲ್ಲಾರ.
ಕೊಲ್ಯಾರ ಏನು ಕೋಳ್ಯಾಡ?
ಹ್ಮ್. ಕೊಲ್ಲಾರ.
ಭಾಳ ಹಚ್ಕೊಂಡಿವ ಲಿಫ್ಟಿಕ್. ಸರ ಅಮ್ಮ ತಮ್ಮಂದದ್ದನ ಅದು ಇದಕ್ಕೆ ಹೋದಾಗ.
ತಮ್ಮಣ್ಣ ತಂದ.
ಹೌದು, ತಮ್ಮನಾಗ ತಂದ್ರ, ನಿನಗೆ ತಂದಾರ. ಜುಟ್ಟು ಚಂದಾಗ್ಯಾವ ನೋಡಿ ನಿನಗೆ, ಹಂಗೆ ಹಾಕ್ಯಬೇಕು ದಿನಾನೇ.
ಆ.
ಜುಟ್ಟು ಚಂದಾಗ್ಯಾವ ನೋಡಿ, ಯಾರು ಹಾಕ್ಯಾರ?
ಹ್ಮ್. ಇಲ್ಲಿ ಪಿನ್ನ.
ಪಿನ್ ಇಲ್ಲ, ಕರೆಕ್ಟ್ ಆಯ್ತಾ? ಹುಚ್ಚಿಲ್ಲ ಐತೆ.
ಬಿಚ್ಚಿಡ್ಲಿಕ್ಕೆ.
ಇಲ್ಲ ಇಲ್ಲ.
ದಾರ್ಯಾಗಲ್ಲಿ.
ಹೌದನ್ನ? ಚಲೋ ಆತು ಬಿಡ. ಮಮ್ಮಿ ಹ್ಞೂ ಹೌದಾ?
ಮಮ್ಮಿ ದೋಕರಿಗೆ ಹೋಗ್ಯಾ. ಹ್ಮ್.
ನಾನು ಮಾಡಿದ್ರ ನಾಷ್ಟ?
ಆ ಕುಡಿಯೋದು ನಾಷ್ಟ ಮಾಡಿದೆ, ನಾಷ್ಟ ಅಲ್ಲ ಊಟ ಮಾಡಿದೆ.
ಹ್ಞೂ, ಊಟ ಮಾಡಿದ್ರನ?
ಹಾಂ,
ನಿನ್ನೆ ಮೀನಿದ್ದು, ರೊಟ್ಟಿದ್ದು, ಸಾರದ್ದು.
ಇದು ಏ ಪಟ ಪಟ ಕೆಲಸ ಮಾಡಿ ವಿಡಿಯೋ ಮಾಡ್ಬೇಕು.
ಎತ್ ಹಾಂ ಹೌದ್ರಿ. ಇವತ್ತು ಕ್ಲೈಮೇಟ್ ನೋಡ್ರಿಪ್ಪ ಹೆಂಗೈತ್ರಿ, ಫುಲ್ ಮಳೆ ಮಗ್ರ ರೀ.
ಮತ್ತು ಕೋಲ್ಡ್ ಐತಲ್ಲ.
ನಮ್ಮಪ್ಪ ಅವ್ರು ಹಾಗೆ ಹಾಕ್ತಿದ್ದ.
ಏನ?
ಹ್ಮ್, ತೆಂಗಿನಕಾಯಿ.
ಹೌದನ್ನ?
ಈಗ ತುಟಿ ನ್ಯೂಸ್ ಕೆಂಪಾಗ್ಬಿಟ್ಟಾವಲ್ಲ.
ಲಿಫ್ಟಿಗೆ ಮಸ್ತ್ ಹಚ್ಕೊಂಡಾಳ್ರಿ.
ಹೌದು, ವಾ, ಈಗ ಸ್ವಲ್ಪ ಬಿಟ್ಟಲ್ಲ ಹಂಗಂದ್ರೆ ಪಾರ್ಟಿ ಒಳಗೆ ನಾ ಡಬ್ಬ್ಯಾಗ ಎತ್ತು ಖರ್ಚು ತಗೋನಿಂದೆ.
ಹ್ಞೂ, ಊರಿಗೆ ಹೊಂಟಾಳಂತ್ರಿ ಆಕಿ. ಹಾಂ
Three hours later.
ಹಾಂ ಸುಮ್ಮನೆ ಏನ ರಿಪೇರಿ ಮಾಡಾಕತ್ತಿ?
ಹಾಂ ರೀ, ರಿಪೇರಿ ಮಾಡಾಕತ್ತೀನಿ ಖರೆ ರೀ.
ಹಾಂ,
ಆದ್ರೆ ಸ್ವಲ್ಪ ನಟ್ಟ ಲೂಸ್ ಆಗ್ಯಾವ ರೀ.
ಯಾರು ನೀನು?
ಅಲ್ರಿ, ಬಾಳ್ಗಿವು.
ಹಾಂ, ಬಾಳಿಗೆ ಅದು.
ಹ್ಞೂ, ಅದು ಸ್ವಲ್ಪ ಚಮಚ ತಗೊಂಡು ಸ್ವಲ್ಪ ಲೂಸ್ ಇದ್ದಾಗ ತಿರುಗಿಬಿಟ್ಟು ಅಂದ್ರೆ ಅವು ಟೈಟ್ ಆಗ್ಬಿಡ್ತಾವ್ರಿ.
ಹೌದು, ಟೈಟ್ ಆಕೈತಿ.
ಇಲ್ಲಾಂದ್ರೆ ಮತ್ತೆ ಅವು ಪುಸಿಗೆ ಹೋಗ್ಬಿಡ್ತಾವ್ರಿ.
ಅವ ಹೌದೌದು, ಈ ಕೆಲಸನ ಹತ್ತು ವರ್ಷ ಮುಂಚೆ ಮಾಡಿದರೆ ಇವತ್ತು ಮಸ್ತ್ ಇರ್ತಿತ್ತೆ.
ಹ್ಞೂ,
ಏನಿತ್ತು ಈ ಕಡೆ ಮಾಡತ್ತೆ ಮಾತಾಡತ್ತೆ ನಾನು.
ಅದು ಏನ ಅಂದ್ರಲ್ಲ,
ಇದೇ ಇದು ನೋಡ್ರಿ, ಇವತ್ತು ರೈಸ್, ಆಮ್ಯಾಗ ಇಲ್ಲಿ ಇವು ಮಸಾಲೆ ಪ್ಯಾಕೆಟ್ ಅದಾವು, ಆಮ್ಯಾಗ ಇಲ್ಲಿ ನೋಡ್ರಿ ಏನೇನೋ ಅದಾವ ಇಲ್ಲಿ, ಆಮ್ಯಾಗ ಇಲ್ಲಿ ಎಣ್ಣೆ ಐತಿ. ಇಷ್ಟೆಲ್ಲ ತಗೊಂಡ ಸುಮ್ಮನೆ ಎದಕ್ಕೆ ಕುಂತಾಳ್ರಿಪ್ಪ ಅಂತ ಹೇಳಿದ್ರೆ ಈಗ ರೆಸಿಪಿ ಅಂದ್ರೆ ರೆಸಿಪಿ ಏನು ಮಾಡತ್ತಿ ಈಗ?
ರೆಸಿಪಿ ಮಾಡಕ್ಕೆ ಕುಂತೀನಿ ಒಂದು ಕ್ಲೂ ಕೊಡ್ತೀನಿ, ಹೇಳ್ತೀರೇನ ನೀವು?
ಹಾಂ.
ಮಕ್ಳಿಗೆ ಇಷ್ಟವಾದಂಥದ್ದು ಏನು ಹೇಳ್ರಿ?
ಆಟಿಕೆ ಸಾಮಾನು.
ಏ ಅಲ್ರಿ, ತಿನ್ನೋದ್ರೊಳಗೆ.
ಹಾಂ, ತಿನ್ನೋದ್ರೊಳಗೆ ಗುಲಾಮ್ ಗುಲಾಬ್ ಜಾಮೂನ್,
ಗೋಬಿ ಅಂತ ಅದ್ರೊಳಗೆಲ್ಲ.
ಗೋಬಿ ಮಾಡತ್ತಿ?
ಗೋಬಿ ಇಲ್ಲ.
ಹಾಂ, ಮತ್ತೇನು ಮಾಡತ್ತಿ?
ಹಾಂ ಹಾಂ ನಾನು ವೆಜಿಟೇಬಲ್ ಪ್ಯಾಡ್ ರೈಸ್ ಮಾಡಾಕತ್ತೇನೆ ರೀ.
ಏನೇ bad rice?
Pad pad rice.
Pad rice.
ಹಾಂ.
ಓ, ಹೆಸರ ಮಸ್ತ್ ಐತಿ, ತಿನ್ನಾಕಿನೂ ಟೇಸ್ಟಿ ಮಾಡ್ತೀನಿ ನಾನು, ನನಗೆ ಗೊತ್ತೈತಿ.
ಹ್ಞೂ.
ಹ್ಞೂ, ರಿಪೇರಿ ಮಾಡೋದು ಪಟ ಪಟ ಮುಗಿಸೆ ಅದೇ ಹೊಡ್ದೆ.
ಆತು ಆತು.
ಹಾಂ ತಗ, ಹಂಗಂದ್ರೆ ಗ್ಯಾಸ್ ಚಾಲೂ ಮಾಡಿ ಈಗ.
ಇಲ್ಲಿ ನೋಡ್ರಿ ಫ್ರೆಂಡ್ಸ್, ನಾನು ಫ್ರೈಡ್ ರೈಸ್ ಮಾಡಕ್ಕೆ ಏನೇನು ತೊಗೊಂಡಿನಪ್ಪ ಅಂತಂದು ಹೇಳಿದ್ರೆ, ಇದು ವೆಜಿಟೇಬಲ್ ಫ್ರೈಡ್ ರೈಸ್ ರೀ. ಹಾಗಾಗಿ ಇಲ್ಲಿ ಕ್ಯಾರೆಟ್ ತೊಗೊಂಡೀನಿ ರೀ ಒಂದು. ಆಮೇಲೆ ನೀವು ಭಾಳ ಮಾಡ್ಕೊಂದಿಪ್ಪ ಅಂತ ರೈಸ್ ಅಂತಂದು ಹೇಳಿದ್ರೆ ನೀವು ಭಾಳ ತೊಗೋಬೋದ್ರಿ ಇವೆಲ್ಲ. ನಾನು ಸ್ವಲ್ಪ ಮಾಡಾಕತ್ತೀನಲ್ರಿ, ನಾವು ಇರೋದು ಮೂರು ಜನ ರೀ, ಅದಕ್ಕೆ ನಾನು ಸ್ವಲ್ಪ ಮಾಡಾಕತ್ತೀನಿ ರೀ. ಇಲ್ಲಿ ನೋಡ್ರಿ, ಒಂದು ಕ್ಯಾರೆಟ್ ತೊಗೊಂಡೀನಿ ರೀ. ಆಮೇಲೆ ಎರಡು ಕೆಂಪು ಮೆಣಸಿನ್ಕಾಯಿ ತೊಗೊಂಡೀನಿ ರೀ. ಆಮೇಲೆ ಬೀನ್ಸ್ ತೊಗೊಂಡೀನಿ ರೀ, ಕೊತ್ತಂಬರಿ, ಉಳ್ಳಾಗಡ್ಡಿ, ಇದು ಕ್ಯಾಬೇಜ್ ರೀ, ಇದು ಇಷ್ಟು ತೊಗೊಂಡೀನಿ ರೀ. ಆಮೇಲೆ ಇಲ್ಲಿ ಅನ್ನ ಅಂತ ಈಗ ನಾನು ಫಸ್ಟ್ ಮಾಡಿ ಇಟ್ಟೀನಿ ರೀ. ನೋಡ್ರಿ, ಫಸ್ಟ್ ಮಾಡಿ ಇದನ್ನು ಆರಿಟ್ಟಿದ್ದೆ ನಾನು. ಆರಿಬಿಟ್ಟತ್ರಿ. ಆರಿತಪ್ಪ ಅಂತ ಹೇಳಿದ್ರೆ ಉದುರು ಉದುರಾಗಿ ಮಸ್ತ್ ಆಕತ್ತಂತ ಹೇಳಿ ಇದ್ರೊಳಗೆ ಇಟ್ಟಿದ್ದೆ ನಾನು. ಆಮೇಲೆ ಇಲ್ಲಿ ನೋಡ್ರಿ, ಇಲ್ಲಿ ಗ್ರೀನ್ ಚಿಲ್ಲಿ ಸಾಸ್ ತೊಗೊಂಡೀನಿ ರೀ. ಆಮೇಲೆ ಇದು ರೆಡ್ ಚಿಲ್ಲಿ ಸಾಸ್, ಇದು ಸೋಯಾ ಸಾಸ್, ಆಮೇಲೆ ಇದು ಡಾರ್ಕ್ ಸಾಸ್ ರೀ, ಇದು ಬ್ಲ್ಯಾಕ್ ಪೆಪ್ಪರ್ ಪೌಡರ್, ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇಷ್ಟು ತೊಗೊಂಡೀನಿ ರೀ. ಆಮೇಲೆ ಎಣ್ಣೆ. ಈಗ ಹಚ್ಚೋಣ್ರಿ ಗ್ಯಾಸ್, ಮಾಡಕ್ಕೆ ಸ್ಟಾರ್ಟ್ ಮಾಡೋಣ್ರಿ.
ನೋಡ್ರಿ ಈಗ ಮಾ ಈಗ ಎಣ್ಣೆ ಬಿಸಿ ಆಗ್ಬೇಕು.
ಹ್ಞೂ.
ಎಣ್ಣೆ ಹಾಕಿದ್ರೆ ಬಿಸಿ ಆಕೈತಿ.
ಈ ಪ್ಯಾನ್ ಬಿಸಿ ಆಗ್ಬೇಕು ಫಸ್ಟ್ ರೀ.
ಫಸ್ಟ್ ಪ್ಯಾನ್ ಬಿಸಿ ಆಗ್ಬೇಕೇನು?
ಹ್ಞೂ, ಅಂದ್ರೆ
ಎಲ್ಲ ಫಸ್ಟ್ ನೀ ಬಿಸಿ ಆಗ್ಬೇಕು, ಆಮ್ಯಾಗ ಇದು ಬಾಳ್ಗೆ ಬಿಸಿ ಆಕೈತಿ ಎಣ್ಣೆ ಹಾಕಿದ ಮ್ಯಾಗ.
ಹಂಗಂದ್ರೆ
ಹ್ಞೂ, ಎಷ್ಟು ಸಾಕು ಎಣ್ಣೆ?
ಹ್ಞೂ.
ಈಗ ಎಣ್ಣೆ ಬಿಸಿ ಆಗ್ಬೇಕೇನೆ?
ಈಗ ಎಣ್ಣೆ ಸ್ವಲ್ಪ ಬಿಸಿ ಆತಂದ್ರೆ ಸಾಕ್ರಿ.
ಎಣ್ಣೆ ಬಿಸಿ ಆಗೋ ಮಟ್ಟ ನಾವೊಂದು ಬ್ರೇಕ್ ತೊಗೊಳ್ಳೋಣ, Take a break.
Five minutes later.
ಇದನ್ನೇ ಹ್ಞೂ
ತುಪ್ಪ ರೀ ಇದು. ಎಣ್ಣೆ ಒಳಗನ ಸ್ವಲ್ಪ ತುಪ್ಪನ ಹಾಕಣ್ರಿ.
ಫಸ್ಟ್ ಎಣ್ಣೆ ಹಾಕಿ ಆಮ್ಯಾಗ ತುಪ್ಪ ಹಾಕತ್ತೇನೆ ಈಗ.
ಹ್ಞೂ, ಅಂದ್ರೆ ಟೇಸ್ಟ್ ಮಸ್ತ್ ಆಗ್ತೈತ್ರಿ ತುಪ್ಪ ಹಾಕಿದಪ್ಪ ಅಂದ್ರೆ ಭಾಳ ಚಲೋ ಆಕತ್ರಿ ಟೇಸ್ಟ್.
ಹ್ಞೂ,
ಹ್ಞೂ, ಎಷ್ಟು ಸಾಕ್ರಿ. ಇವಾಗ ನೆಕ್ಸ್ಟ್ ಏನು ಹಾಕೋಣ, ಅದು ತುಪ್ಪ ಕರಗಲಿ ತಡ್ರಿ ಒಂದು ನಿಮಿಷ, ಇಲ್ಲ ಮತ್ತೆಲ್ಲ ಹಂಗೆ ಗಂಟೆ ಗಂಟೆ ಮತ್ತೆ.
ತುಪ್ಪ ಕರಗಾಕೇನು ಭಾಳ ಟೈಮ್ ಬೇಕಾಗಂಗಿಲ್ಲ, ಅರ್ಧ ಕರಗ್ತೆ. ತಡಿ, ಕರಗ್
ಕರಗ್ತ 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 ಕರಗಿತ್ರಿ.
ತಡಿ, ಇನ್ನೂ ಸ್ವಲ್ಪ ಐತಿ,
ಕರೆಕ್ಟಾ?
ಇನ್ನೂ ಸ್ವಲ್ಪ ಐತಿ ನೋಡಿ ಇಲ್ಲಿ.
ಅದೇನದು?
ಕರೆಕ್ಟ್ ತಗೋರದ.
ಅದು ತುಪ್ಪ ಏನ?
ಹ್ಞೂ.
ಹ್ಞೂ.
ಈಗ ನೋಡ್ರಿ, ಫಸ್ಟ್ ನಾನು ಇವನ್ನ ಹಾಕಕತ್ತೇನೆ ರೀ, beans.
Beans first beans, next carrot,
ಆಮೇಲೆ carrot, ಆಮೇಲೆ ಕ್ಯಾಬೇಜ್. ಇವು ಸ್ವಲ್ಪ ಚಲೋ ಹೊತ್ನಾಗ ಎಣ್ಣೆ ಒಳಗೆ ಫ್ರೈ ಆಗಲಿ ರೀ. ಇವು ಸ್ವಲ್ಪ ಲೇಟ್ ಆಕತ್ತಲ್ರಿ ಫ್ರೈ ಆಗಕ್ಕೆ, ಹಂಗಾಗಿ ಫಸ್ಟ್ ಇವನ್ನ ಹಾಕೀನಿ ರೀ. ಇವು ಫ್ರೈ ಆಗಲಿ ರೀ ಇವಾಗ.
ಎಷ್ಟು ಮಸ್ತ್ ಕಾಣ್ತ ನೋಡಿ ಕಲರ್ಫುಲ್.
ಕಲರ್ಫುಲ್ ಕಾಣಕತ್ತಲ್ರಿ.
ಹ್ಞೂ.
ಹ್ಞೂ
Five minutes later.
ಇದೇನ ಫ್ರೈ ಆತೆ?
ಹ್ಞೂ ಈಗ ಹಸಿ ಇವನ್ನ ಮೆಣಸಿನ್ಕಾಯಿ ತೊಗೊಂಡಿದ್ನಲ್ರಿ.
ಮೆಣಸಿನಕಾಯಿ ಮಾತ್ರ ಮಸ್ತ್ ಅದಾವ ಕೆಂಪಗೆ.
ಹೌದು ರೀ. ಉಳ್ಳಾಗಡ್ಡಿನ ಹಾಕಿಬಿಡಣ್ರಿ. ಉಳ್ಳಾಗಡ್ಡೆ ಈ ಥರ ಸಣ್ಣ ಕಟ್ ಮಾಡೇನಿ ರೀ, ನಾವು ಉದ್ದಕ್ಕೆ ಕಟ್ ಮಾಡಿಲ್ಲ. ಸಣ್ಣ ಕಟ್ ಮಾಡಿದ್ವಿ ಅಂದ್ರೆ ಈ ತರಕಾರಿ ಜೋಡಿ ಮಸ್ತ್ ಹೊಂದ್ಕೊಂತೈತ್ರಿ ಅದು ಉಳ್ಳಾಗಡ್ಡಿ. ನೋಡಿರಿ, ಉಳ್ಳಾಗಡ್ಡಿನ ಚಲೋ ಹೊತ್ನಾಗ ಫ್ರೈ ಆಗ್ಲಾರ. ಕರ್ಕರ ಅಂದಪ್ಪ ಅಂತಂದು ಹೇಳಿದ್ರೆ ಅದು ಅನ್ನದೊಳಗೆ ಚಲೋ ಆಗಂಗಿಲ್ಲ ರೀ. ಅವು ಒಂದು ಸ್ವಲ್ಪ ಮೆತ್ತಗೆ ಆತಪ್ಪ ಅಂದ್ರೆ ಚಲೋ ಆಗ್ತೈತೆ ರೀ. ಇವೆಲ್ಲ ಜಲ್ದಿನ ಮೆತ್ತಗೆ ಆಗ್ಬೇಕಪ್ಪ ಅಂತಂದು ಹೇಳಿದ್ರೆ ಏನು ಹಾಕ್ಬೇಕಪ್ಪ ಇದ್ರೊಳಗೆ ಅಂತ ಹೇಳಿದ್ರೆ ಉಪ್ಪು ಹಾಕ್ಬೇಕು ರೀ. ಉಪ್ಪು ಹಾಕಿದ್ರೆ ಎಲ್ಲ ಜಲ್ದಿನ ಮೆತ್ತಗಾಗ್ಬಿಡ್ತಾವ್ರಿ. ಇಷ್ಟು ಉಪ್ಪು ಹಾಕ್ಯಂಡು ಮತ್ತೊಂದು ಸಲ ಕೈ ಆಡಿ ಈಗ ಅದನ್ನು ಸ್ವಲ್ಪ ಹೊತ್ತು ಇನ್ನೂ ಸ್ವಲ್ಪ ಹೊತ್ತು ಫ್ರೈ ಆಗೋ ಮಟ್ಟ ಬಿಟ್ಟು ಆಮೇಲೆ ಎಲ್ಲ ಮತ್ತು ಮಿಕ್ಕಿದ ಮಸಾಲೆನ ಹಾಕೊಳ್ಳೋಣ ರೀ.
Five minutes later.
ಏನ ಫ್ರೈ ಆತೆ?
ಹ್ಞೂ, ಫ್ರೈ ಆದವು ರೀ.
ಹಾಂ.
ಈಗ ಒಂದು ಟೊಮೆಟೊನ ಕಟ್ ಮಾಡ್ಕೊಂಡಿದ್ದೆ ರೀ, ಅದನ್ನ ಹಾಕಿಬಿಡೋಣ ರೀ ಇದ್ರೊಳಗೆ.
ಹಾಂ. ಇದು ಫ್ರೈ ಆಗ್ಬೇಕನೇ ಈಗ?
ಇದು ಒಂಚೂರು ಮೆತ್ತಗಾಗ್ಬೇಕು ಅಷ್ಟೇ ರೀ.
ಹ್ಞೂ.
ಉಪ್ಪು ಹಾಕಿದ್ದ ಉಪ್ಪು ಹಾಕಿವಲ್ಲ ರೀ ನಾವು ಈಗ ಎಲ್ಲ ತರಕಾರಿ ಮೆತ್ತಗಾಗ್ಲ ಅಂತೇಳಿ ಜಲ್ದಿನ ಮೆತ್ತಗಾಗ್ಬಿಡ್ತೈತೆ ರೀ.
ಹ್ಞೂ. ಹ್ಞೂ.
ಇದಕ್ಕೇನು ಭಾಳ ವೇಟ್ ಮಾಡೋದು ಬ್ಯಾಡ್ರಿ. ಇದು ನೋಡ್ರಿ, ಭಾಳ ಸಿಂಪಲ್ ರೀ ಮಾಡೋದು. ಮಕ್ಕಳು ಹೊರಗಡೆದು ಇಷ್ಟಪಡ್ತಿರ್ತಾರೆ. ಆಮೇಲೆ ಹೋಟೆಲ್ ಒಳಗೆ ಆರ್ಡ್ರ್ ಕ ತರಿಸ್ಕೊಂಡು ತಿಂತಿರ್ತೀವಿ ನಾವು ಫ್ರೈಡ್ ರೈಸ್. ಈ ಥರ ನಾವು ಮನ್ಯಾಗ ಮಾಡಿದೀಪ್ಪ ಅಂತ ಹೇಳಿದ್ರೆ ಎಲ್ಲರೂ ತಿಂತಾರೆ, ಟೇಸ್ಟ್ ಆಗ್ತೈತಿ, ಮಸ್ತ್ ರುಚಿನ ಆಗ್ತೈತಿ ರೀ.
ಆ ಸೈಡಿಗೆ ತಕೋ ಪೂರ ಅದನ್ನು. ಹಾಂ.
ಹ್ಞೂ ಹ್ಞೂ ಇವಾಗ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕಣ್ರಿ ಇದ್ರೊಳಗೆ. ಇದನ್ನ ಅರ್ಧ ಪ್ಯಾಕೆಟ್ ಹಾಕಾಕತ್ತೇನೆ ರೀ. ಆಮೇಲೆ ಬ್ಲ್ಯಾಕ್ ಪೆಪ್ಪರ್ ಪೌಡರ್ ಐತಲ್ರಿ, ಅದು ಸ್ವಲ್ಪ ಹಾಕೋಣ್ರಿ. ನಾನು ಮೆಣಸಿನ್ಕಾಯಿ ಹಾಕಿನಲ್ರಿ, ಹಂಗಾಗಿ ಖಾರ ಯೂಸ್ ಮಾಡಾಕತ್ತಿಲ್ಲ ರೀ. ಇಷ್ಟ ಅದಾತ್ರಿ. ಆಮೇಲೆ ಇಲ್ಲಿ ಸಾಸ್ ರೀ ಸ್ವಲ್ಪ, ಇದು ಡಾರ್ಕ್ ಸಾಯ್ ಸಾಸ್ ಎಲ್ಲ ಸ್ವಲ್ಪ ಸ್ವಲ್ಪ ಹಾಕೊಳ್ಳೋಣ್ರಿ.
ಯಾವ ಸಾಸ್ ಇದೆ?
Next green chilli sauce.
ಬಿತ್ತಿಲ್ರಿ ಇದು?
ಇಲ್ಲ.
ಹಾಂ, ಬಿತ್ತು ಬಿತ್ತು. ಆಮೇಲೆ ಇದು ಬರೀ ಚಿಲ್ಲಿ ಸಾಸ್ ರೀ ಇದು.
ಖಾಲಿನ ಆವಲ್.
ಹ್ಞೂ ಇಷ್ಟೆಲ್ಲ ಹಾಕಿದ್ರೆ ಈಗ ಈಗ ಚಲೋತ್ನಾಗ ಕೈಯಾಡನ್ರಿ ಇದು.
ಅದು ಸಾಕು. ಚಲೋ ಕೈಯಾಡ. ಇಲ್ಲಿ ಬಂದ ವೇದಾಂತನೂ ಬಂದ ಇಲ್ಲಿ.
ಇನ್ನೊಂದು ಬಂದರಿ.
ಇಲ್ಲಿ ವೇದಾಂತ, ಇಲ್ಲಿ ತಮನ್ನ. ವೇದಾಂತ ಬ್ಲ್ಯಾಕ್ ಆತಲ್ಲ.
ಹೌದ್ರಿ.
ಏನ್ ಮಾಡತ್ತೀರಿ ನೀವು?
ನಾವು chicken leg piece, chicken kebab ಮಾಡತ್ತೀವಿ. ವೇದ ವೇದಾಂತ ಕೊಡಂಗಿಲ್ಲ ನಾವು. ವೇದಾಂತ ಕೊಡೋದು ಬೇಡ ಸಂಬಂಧ ನಾವು ನಾವು ಅಷ್ಟೇ ತಿನ್ನೋಣ.
ನಾವು ಮಾಡ್ತೀವಿ.
ಬೇಕನ?
ಅವರು ಮಾಡ್ತಾರಂತ ಬಿಡ.
ಯಾವಾಗ ಹಂಗ ನೀವು ನಮಗೆ ಕೊಡ್ರಿ, ನಮ್ಮ ನೀವು ತಗೋರಿ.
ಇವಾಗ
ಏನು ಮೆಣಸಿನ್ಕಾಯಿ ಟಮಾಟಿ?
ನಮ್ಮ ಕಾಲು
ಖಾರ ಹತ್ತತೆ? ಆಗ ಮೆಣ್ಸಿನ್ಕಾಯಿ ತಿಂದ್ರೆ ಖಾರ ಹತ್ತತೇನು ಎಲ್ಲಾರ?
ಹ್ಞೂ.
ಸಿಸಿ ಹಾಕತ್ಪ ಬಾಯಿ. ಯಾರಂದ್ರೆ ನೀನು ಖಾರ ಹತ್ತದ ಅಂತೇಳಿ.
ಈಗೇನು ಇದ್ರಾಗ ಹಾಕ್ಬೇಕು ರೈಸಿಗೆ?
ಇದೇನ ಇದು ಇದೇನ?
ಹಾಂ ಹಾಂ ಎಣ್ಣೆಪ್ಪ ಅದು, ಒಳ್ಳೆಣ್ಣೆ. ಹ್ಞೂ ಈಗ ನೋಡ್ರಿ ಫ್ರೆಂಡ್ಸ, ನಾನು ರೈಸನ್ನು ಹಾಕ್ಕೊಂಡ್ಬಿಡ್ತೇನೆ ರೀ.
ನಂಗೆ ಅಂದ್ರೆ ಗೊತ್ತಿದ್ ಬಿಡ, ನೀವು ಎಗಸ್ ಮಾಡತ್ತೀರ ಅಂತೆ.
ಗೊತ್ತತ್ತ?
ಹಾಂ.
ಫಸ್ಟ್ ಎಷ್ಟು ಹಾಕನ್ರಿ ಅಂದ್ರೆ ಅದು ಮಸಾಲೆ ಎಷ್ಟು ಹಿಡಿತೈತಲ್ರಿ ಅಷ್ಟು ಹಾಕ್ಬೋದ್ರಿ. ಮತ್ತು ಅದು ಮಸಾಲೆ ಕಡಿಮೆ ಆತು, ಆಮೇಲೆ ರೈಸ್ ಕಡಿಮೆ ಕಡಿಮೆ ಆತಪ್ಪ ಅಂದ್ರೆ ಚಲೋ ಆಗಂಗಿಲ್ಲ ಅದು.
ಅಂದ್ರೆ ನೀ ಮಾಡತ್ತೀಯಲ್ಲ ರೈಸ್ ಇದೀಗ, ಈ ರೈಸಿಗೆ ಸಾರು ಬೇಕೋ ಬೇಡ?
ಹ್ಞೂ ಬ್ಯಾಡ್ರಿ ಸಾರು.
ಸಾರು ಬೇಡ ಅದಕ್ಕೆ?
ಲೆಗ್ ಪೀಸ್ ಮಾಡ್ತೀನಿ, ಲೆಗ್ ಪೀಸ್ ಮಾಡ್ತೀನಿ,
ಅಂದ್ರೆ ಬೇಕನ್ನೋರು ಸಾರನ್ನು ಹಾಕೊಂಡು ತಿನ್ಬೋದು.
ಹ್ಞೂ ಈಗ ಹೋಟೆಲ್ನಾಗ
ಲೆಗ್ ಪೀಸ್ ಮಾಡ್ತೀನಿ,
ಹಾಂ
ಮಾಡಿಕೊಡ್ತಾರಲ್ರಿ ಫ್ರೈಡ್ ರೈಸ್ ಫ್ರೈಡ್ rice ಅಂತೇಳಿ
ರೈಸ್ ಮಾಡ್ತೀನಿ.
ಹಾಂ ಹಾಂ ಹಾಂ.
ಮಕ್ಳು, ಅದೇ ಥರನ ರೀ ಇದು. ಹೋಟೆಲ್ನಾಗ ತರ್ಸ್ಕೊಂಡು ತಿನ್ನೋಕಿನ್ನ ಈ ಥರ ಮಾಡಿಕೊಡ್ಬೋದು.
ಹ್ಞೂ
ಬೀಚ್ಕೊಂಡಿದ್ದ ನೀರು ಕುಡುವ.
ಬಿಸಿ ಅನ್ನನಾದರೂ ಮಾಡಿ ಕೊಡ್ಬೋದು ರೀ.
ಹ್ಞೂ
ಆಮೇಲೆ ರಾತ್ರಿದು ಮಿಕ್ಕಿರ್ತೈತಪ್ಪ ಅನ್ನ, ಬೆಳಗ್ಗೆ ಏನು ಮಾಡಿಕೊಡ್ಬೇಕು ಬಾ ಅಂತಂದು ಅನ್ಕೊಂಡ್ರೆ ಈ ಥರನೂ ಮಾಡಿಕೊಟ್ರೆ ಎಲ್ಲರೂ ತಿಂತಾರೆ ರೀ.
ಹ್ಞೂ ಹ್ಞೂ.
ಆದ್ರೆ ಅನ್ನ ಮಾತ್ರ ಉದುರು ಉದುರಾಗಿರ್ಬೇಕು ರೀ, ಮಿಜ್ಜಿ ಆಗ್ಬಾರ್ದ್ರಿ ಅನ್ನ, ಅದು ಚಲೋ ಕಾಣಂಗಿಲ್ಲ ರೀ.
ಮಿಜ್ಜಿ ಆದ್ರೆ ಮಿಜ್ಜಿ ಫ್ರೈಡ್ ಪ ಏನದ ಫ್ರೈಡ್ ರೈಸ್,
ಹ್ಞೂ
ಮಿಜ್ಜಿ ಫ್ರೈಡ್ ರೈಸ್ ಅನ್ನೋದು.
ಹೌದು ರೀ.
ಉದುರಾದ ಉದುರು ಫ್ರೈಡ್ ರೈಸ್ ಅನ್ನೋದು.
ಹ್ಞೂ ಈಗ ಇದ್ರ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕನ್ರಿ.
ಮಾಡಕ್ಕೆ ಭಾಳ ಈಸಿ ಬಿಡ ಇದು.
ಹಾಂ ರೀ, ಈಜಿ.
ನಮ್ದು ಇಂಥದೇ ಸೇಮ್, ಇಂಥದೇ ಡಬಲ್, ನಮ್ದು ಇಂಥ ಸೇಮ್.
ಏನು ಡಬ್ಬರಿ?
ಹಾಂ, ಇಂಥದೇ ಸೇಮ್.
ಹ್ಞೂ ಹ್ಞೂ
ಸೇಮ್ ಇಂದವೇ
ಈಗ ಸ್ವಲ್ಪ ಹೊತ್ತು ಸ್ವಲ್ಪ ಬಿಸಿ ಆಗ್ಲರಿ ಎಲ್ಲ ಆತ್ಪ ಅಂದ್ರ ರೆಡಿ ಆಗ್ತದ್ರಿ ಅನ್ನ.
ಹಾಂ ಸುಮ್ಮನೆ ಬೆಕ್ಕ ಮತ್ತೆ ಬಂತೆ.
ಹ್ಞೂ
ಓ, ಅದ್ರ ಕಣ್ಣಿಗೆ ಮಿಸ್ತಾ ನೋಡಿ, ಮಸ್ತ್ ಮಿಸ್ತಾ ಕಣ್ಣದ್ರು.
ಹೌದ್ರಿ.
ನಿನ್ನೆ ಮಸ್ತ್ ತಿಂದೈತೆ ಮೀನ, ಇವತ್ತು ನಮ್ಮ ಮನೆ
ಅಂಕಲ್ರಿ
ನಿನ್ನೆ ನಿನ್ನೆ ರಾತ್ರಿ ಒಂದ್ರಿ, ಮತ್ ಬೆಳಿಗ್ ಬಂತ ಅದನ್ನ ಬಿಸಿ ಮಾಡೋ ಮುಂದ್ ವಾಸನೆಗೆ ಮತ್ತೊಂದು ಹಾಕಿದಾರಿ.
ಬಿಟ್ಟೆ. ಹಾಂ ಹಾಂ ಹಾಂ
ಆಗಲ್ಲ ಅರ್ಧ ಮಿಕ್ಕಿತ್ತ, ಅದನ್ನು ತಿಂದೋಗೈತ್ರಿ.
ಹಾಕ್ಬೇಕಾ ಪಾಪ. ಏನ ಆತೆ
ಆಟ ಭಯ ಹೊಡಿ ಜಾಸ್ತಿ ಹಾಕು ಬೇಡ.
ಹಾಂ ಆತ್ ನೋಡ್ರಿ.
ಈಗ ಇದಕ್ಕೆ ನೀನು ಎಲ್ಲ ಹಾಕಿದಿ, ಇದಕ್ಕೆ ಆಲೂಗಡ್ಡಿನೂ ಹಾಕ್ಬೋದನೆ?
ಹಾಂ ಆಲೂಗಡ್ಡೆ ರೀ, ಆಲೂಗಡ್ಡೆ ಹಾಕ್ಬಾರ್ದ್ರಿ.
ಹಾಂ, ಹಾಕ್ಬಾರ್ದನೆ?
ಹ್ಞೂ ಫ್ರೈಡ್ ರೈಸಿಗೆ ಆಲೂಗಡ್ಡೆ ಹಾಕಂಗಿಲ್ಲ ರೀ.
ಹ್ಞೂ
ಈಗ ನಾ ಏನು ತೋರಿಸಿದ್ನಲ್ರಿ ವೆಜಿಟೇಬಲ್ ಅಷ್ಟೇ ರೀ.
ಹ್ಞೂ ಹ್ಞೂ
ಆಲೂಗಡ್ಡೆ ಒಂದು ಬಿಟ್ಟು ಮಿಕ್ಕಿದ್ದ ಎಲ್ಲ ಹಾಕಿದ್ರೆ ನಡಿತೈತ್ರಿ. ಹ್ಞೂ ನೋಡ್ರಿ ಈ ಥರ ಆತ್ರಿ ನಮ್ಮದು ವೆಜಿಟೇಬಲ್ ಫ್ರೈಡ್ ರೈಸ್ ಮಸ್ತಾಗಿ ರೆಡಿ ಆಯ್ತು ನೋಡ್ರಿ. ಈಗ ಈಗ ಟೇಸ್ಟ್ ಮಾಡನ್ರಿ. ಟೇಸ್ಟ್ ವೇದಾಂತ ಮಾಡ್ತಾನೇನ್ರಿ?
ಹ್ಞೂ
ಇಲ್ಲ ಮತ್ತೆ ಇವಾಗ
ವೇದಾಂತ ಇಂಥವೆಲ್ಲ ಟೇಸ್ಟ್ ಮಾಡಂಗಿಲ್ಲವ, ಅವಂಗ ಬೇಕು ಲೆಗ್ ಪೀಸ್, ಮಟನ್ ಪೀಸ್ ಅಲ್ಲ ವೇದಾಂತೆ?
ಬೇಕು. ಹೌದಾ?
ಹೌದಾ ಸುಮ್ಮನೆ?
ಹ್ಞೂ ಹ್ಞೂ
ಈಗ ರೈಸ್ ಅಂತೂ ರೆಡಿ ಆತೆ. ತಮನ್ನಾಗ ಒಂದು ಪ್ಲೇಟ್ನಾಗ, ವೇದಾಂತಗೆ ಒಂದು ಪ್ಲೇಟ್ನಾಗ ಹಾಕಿ ಅವ್ರ ಕೈಲಿ ಟೇಸ್ಟ್ ಮಾಡಿಸ್.
ಏ ಖಾರ ಗಿರ ಹಾಕ್ಬೇಡ, ನೀವು ಖಾರ ಗಿರ ಹಾಕ್ಬೇಡ.
ಖಾರ ಗೀರ ಹಾಕಿಲ್ ತಗ ಯಾಕೆ?
ಖಾರ ಹಾಕಿಲ್ಲ, ಖಾರ ಹಾಕಿಲ್ಲ ಇದಕ್ಕೆ ನಾವು ಖಾರ ಹಾಕಿಲ್ಲ. ಟೇಸ್ಟ್ ಮಾಡಿ ಹೇಳಿ ಈಗ ನನಗೆ ಏನಾಗ್ತದಂತೆ.
ನೀವು ತಿನ್ಬೇಕು ಫಸ್ಟ್, ಆಮೇಲೆ ತಿಂತೆ.
ನೀ ತಿಂದು ಹೇಳ್ಬೇಕು ನಮಗೆ ಟೇಸ್ಟ್ ಹೆಂಗಾಗತ್ತೆ ಅಂತೇಳಿ.
ಆ
ನೀ ತಿಂದು ಹೇಳ್ಬೇಕು ಟೇಸ್ಟ್.
ಟೇಸ್ಟ್ ಇಲ್ಲ ನೋಡಲ್ಲ.
ಟೇಸ್ಟ್ ನೋಡಂಗಿಲ್ಲ ನೀನು? ಹಾಂ ಸುಮ್ಮನೆ ಅವ್ನು ಬ್ಯಾ ಬೇಡ, ಅವನ ಟೇಸ್ಟ್ ನೋಡಂಗಿಲ್ಲಂತೆ.
ಹಾಂ ಟೇಸ್ಟ್ ಮಾಡಂಗಿಲ್ಲನ್ರಿ ಹಂಗ?
ಹಾಂ, ಬ್ಯಾ ಬೇಡ ಬ್ಯಾ ಬೇಡ. ಹಾಂ ಸುಮ್ಮನೆ ಫಟ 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 ಪ್ಲೇಟ್ನಾಗ ಹಾಕಿ ಹೆಂಗೆ ಪ್ಲೇಟ್ ಅಂತ ಹೇಳಿ ಅವ್ರ ತಿಂದೆ ರೊಕ್ಕ ತೊಂಬರ್ಲಿ ಹೋಗಿ.
ಹಾಂ ರೀ. ಹಾಂ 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 ರೀ.
ಹೆಂಗಿದೆ? ಇಪ್ಪತ್ತು ರೂಪಾಯಿ, ಮೂವತ್ತು ರೂಪಾಯಿ?
ಸಾಕಾ? ಹ್ಞೂ ತಗ ನಿಂಗೆ ಹಂಗ ಇಪ್ಪತ್ತು ರೂಪಾಯಿ ನೋಡಿದ್ದೆ.
ಏ ಇಪ್ಪತ್ತು ಇಪ್ಪತ್ತು ಆಗಿಲ್ಲ, ರೊಕ್ಕ ಇಲ್ಲ.
ಹ್ಞೂ
ರೊಕ್ಕ ಇಲ್ಲ?
ಹಾ ಸೂಪರ್ ಆಗಿ ಪಪ್ಪ.
ಸ್ವಲ್ಪ ಸ್ವಲ್ಪ ಏನರ ಕೊಡುವಪ್ಪ, ಸೂಪರ್ ಆಗುತ್ತಮ್ಮನ್ನ.
ಏ ತಗೊಂಬರ್ಬೇಕಪ್ಪ ಇಪ್ಪತ್ತು ರೂಪಾಯ್ದು.
ಸ್ವಲ್ಪ ಒಂದು ಐದು ರೂಪಾಯಿ, ಐದು ರೂಪಾಯಿ ಕೊಡ್ತೀಯಲ್ಲಪ್ಪ ನೀನು ವೇದಾಂತೆ?
ಐದು ರೂಪಾಯಿ ಐತೆ ನನ್ನ ಚೀಸ್ ಕೊಡ್ಸ ನೋಡೈತಿ.
ಹಾಂ
ಐದು ರೂಪಾಯಿ ಚಿಪ್ಸ್ ಕೊಡ್ಸ ನೋಡೈತಿ.
ಐದು ರೂಪಾಯಿ ಚಿಪ್ಸ್ ಕೊಡ್ಸಾಳ?
ಹೌದಾ?
ಹಾ
ಅಲ್ಲೋಪ್ಪ ವೇದಾಂತ, ಈಗ ನೀ ನೀ ಊಟ ಮಾಡಿ ಈಗ ನಮಗೆ ರೊಕ್ಕ ಕೊಡ್ತೀಯಲ್ಲ ಒಂದು ಐದು ರೂಪಾಯಿ?
ಹಾ ಐದು ರೂಪಾಯಿ ಚಿಪ್ಸ್ ಕೊಡ್ಸ ನಾನು ಕೊಡಿ.
ಹಾಂ, ರೊಕ್ಕಿಲ್ಲಂತೆ, ನಾ ಏನು ಕೊಡಂತ ನಮ್ಮ ಕಡೆಗೆ ಒಂದು ರೂಪಾಯಿ ಕೊಡ್ತೀನಪ್ಪ, ಒಂದು ಎರಡು ರೂಪಾಯಿ ಕೊಡ್ತೀಯಲ್ಲ.
ಒಂದು ಎರಡು ರೂಪಾಯಿ ಎಲ್ಲ ಹೋಗೋಣ.
ಹಾಂ, ಇದು ಅಂತ ಗಿರಾಕಲ್ ತಗೋ, ಇದು ಇದು ಕುಳ ಗಿರಾಕಲ್ಲ, ಇದು
ಇದು ಕೊಡ ಗಿರಾಕಿ ಅಲ್ರಿ ಇದು, ಇದು ಉದ್ರಿ ಗಿರಾಕಿ.
ಉದ್ರಿ ಗಿರಾಕಿ ಇದು. ಅಕೌಂಟಿಗೆ ಬರ್ಕೋಬೇಕು.
ಎಲ್ಲ ಗೂಗಲ್ ಹೊಡಿಲ್ಲ ಫೋನಾಗ.
ಹಾಂ, ಗೂಗಲ್ನಾಗ ಕೊಡ್ತಾನಂತ ಫೋನ್ನಾಗಮ್ಮ.
ಏ ಅಂತ ಉದ್ರಿ ಗಿರಾಕಿ ಅಂತಂದೆ.
ಹಾ ಅಲ್ಲ, ಗೂಗಲ್ನಾಗ ಎಷ್ಟು ರೊಕ್ಕ ಬರ್ತದ ನೋಡ.
ಹಾಂ, ಆ ತಗೋಪ, ಆ ತಗೋಪ, ನೀ ಮೊದಲ ಪಟ ಪಟ ತಿನ್ಪ.
ಉಣ್ಣು ಉಣ್ಣಪ್ಪ ನೀನು, ಆರಾಮ ಉಣ್ಣು.
ಉಣ್ಣಿನ.
ಈಗ ನೋಡ್ರಿ ನಾವು ಫ್ರೈಡ್ ರೈಸ್ ತಿಂದು ಕುಂತಿದ್ವಿ ರೀ. ಮತ್ತು ಅಮ್ಮಾರು ಏನು ಮಾಡಿದ್ರಪ್ಪ ಅಂತ ಹೇಳಿ ಬಿಸಿ ರೊಟ್ಟಿ ಮಾಡಿದ್ರಂತ್ರಿ. ಆಮೇಲೆ ಪುಂಡಿ ಪಲ್ಯ ರೀ, ಹಾಗಲಕಾಯಿ ಪಲ್ಯ, ಆಮೇಲೆ ಕೆಂಪು ಮೆಣ್ಸಿನ್ಕಾಯಿ ಇರ್ತವಲ್ಲ ರೀ ಹಣಗಾಯಿ, ಅವ್ನು ತೊಗೊಂಬಂದು ಚಟ್ನಿ ಮಾಡಿರ್ತಾರೆ ರೀ. ಆದ್ರಿ ಇಲ್ಲಿ ಸೌತೆಕಾಯಿದು ಆಮೇಲೆ ವಟಾಣಿ ಏನೇನೋ ಹಾಕಿ ಕರಿಂಡಿ ಮಾಡ್ಯಾರ ಅವ್ರು, ಅದನ್ನೊಂದು ಕೊಟ್ಟು ಕಳ್ಸ್ಯಾರ ರೀ. ಈಗ ಇವೆಲ್ಲ ನೋಡಿದ್ರೆ ಅಂದ್ರೆ ಬಾಯಾಗ ನೀರು ಬರಾಕತ್ತೇವೆ ರೀ. ಇದನ್ನೊಂದು ರೊಟ್ಟಿ ಊಟ ಮಾಡ್ಬಿಡೋಣ ರೀ ಪುಂಡಿ ಸೊಪ್ಪು ಹಚ್ಕೊಂಡು. ಈಗ ನೋಡ್ರಿಪ್ಪ ನಮ್ದು ಎಲ್ಲರದು ಊಟ ಆತ್ರಿ. ಈಗ ಫ್ರೈಡ್ ರೈಸ್ ಮಾಡಿದ್ನಲ್ರಿ, ಅದನ್ನ ಎಲ್ಲರೂ ಊಟ ಮಾಡಿಬಿಟ್ಟಿವ್ರಿ ನಾವು. ಈಗ ಟೈಮ್ ಆಗಲೇ ಹತ್ತೂವರೆ ಆತ್ರಿ. ಈಗ ಬಾಂಡೆನೂ ತಿಕ್ಕಿದೆ ರೀ, ರಾತ್ರಿ ನಾ ತಿಕ್ಕಿಟ್ಬಿಟ್ಟೆ, ಬೆಳಗ್ಗೆ ಥಂಡಿ ಇರ್ತೈತಿ ತಿಕ್ಕಾಕ ಆಗಂಗಿಲ್ಲ ಅಂತಂದು ಹೇಳಿ. ಆಮೇಲೆ ಈಗ ಹಾಲು ಉಳ್ದಿದ್ವಿ, ಹಾಲನ್ನು ಬಿಸಿ ಮಾಡಿಟ್ಟೆ ರೀ. ಆಮೇಲೆ ಉಳ್ದದ್ದು ಸ್ವಲ್ಪ ಸಾರು ಪಲ್ಯ ಏನಿರ್ತೈತೆ ಎಲ್ಲ ಈಗ ಬಿಸಿ ಮಾಡಿ ಇಟ್ಬಿಡ್ತೇನೆ ರೀ. ಈಗೊಮ್ಮೆ ಬಿಸಿ ಮಾಡಿ ಇಟ್ವಪ್ಪ ಅಂತ ಹೇಳಿದ್ರೆ ಮತ್ತೆ ಬೆಳಿಗ್ಗೆ ಅದು ಒಂದು ಬಿಸಿ ಮಾಡಿ ಇಟ್ಟು ಅಂದ್ರೆ ಏನು ಕೆಡಂಗಿಲ್ಲ ರೀ ಅಡುಗೆ. ಹಾಗಾಗಿ ಈಗೆಲ್ಲ ನೋಡ್ರಿ ಹಾಲು ಬಿಸಿ ಮಾಡಿದೆಲ್ಲ ಬಿಸಿ ಮಾಡಿದೆ ರೀ. ಈಗ ಕಸ ಹೊಡ್ದು ಹಾಸ್ತೇನೆ ರೀ. ನಮ್ಮ ತಮ್ಮನ ಕಸ ಹೊಡ್ಯಾಕತ್ತಾಳ್ರಿ, ಯಾಕೆ ಕಸ ಹೊಟ್ಲಂದ್ರೆ ಹಾಸ್ಬಿಡ್ತೇನೆ ರೀ ನಾನು. ಹ್ಞೂ ಈಗ ನೋಡ್ರಿಪ್ಪ ಇಲ್ಲಿ ಯಾಕೆ ಇವತ್ತು ಅಡಿಕೆಲಿ ಹಾಕೊಳ್ಳೋ ಮನಸ್ಸಾತ್ರಿ. ಹಾಗಾಗಿ ಸ್ವಲ್ಪ ಅಡಿಕೆನ ಎಲಿನ ಹಾಕೊಳ್ಳೋಣ್ರಿ. ಕರೆ ಎಲೆ ಭಾಳ ಚಲೋ ಅಂತಾರೆ, ಕೆಮ್ಮಾಗಂಗಿಲ್ಲ, ಕಫ ಆಗಂಗಿಲ್ಲ ಅಂತಾರೆ. ಹಾಗಾಗಿ ನಾವು ಕರೆ ಎಲೆನ ಹಾಕ್ಕೊಂತೀವಿ ರೀ. ಇವು ಗುರುವಾರ ಸಂತ್ಯಾಗ ತೊಗೊಂಬಂದು ಇಟ್ಟಿರ್ತೀನಿ ರೀ. ಗುರುವಾರ ಸಂತ್ಯಾಗ ತೊಗೊಂಬಂದು ಇಟ್ಟಿಪ್ಪ ಅಂದ್ರೆ ನೆಕ್ಸ್ಟ್ ಗುರುವಾರ ಬರೋ ಮಟನ ಹಾಕ್ತಾರೆ. ಒಂದು ಸ್ವಲ್ಪ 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 ಯಾವಾಗಾದ್ರೆ ತಿಳಿದಾಗ ಹಾಕ್ಕೊಂತೀನಿ ರೀ ನಾನು. ಅದೇ ರೂಢಿ ಆದಂಗೆ ಆಗ್ಬಿಟ್ಟತ್ರಿ ನಮಗೆ. ಈಗ ನೋಡ್ರಿ ಇದನ್ನ ಹಾಕ್ಕೊಳ್ಳೋಣ ರೀ. ಅಡಿಕೆ ಮತ್ತು ಎಲೆ, ಇಲ್ಲಿ ಬಡೆ ಸೊಪ್ಪು ಅದಾವೆ ರೀ ನೋಡ್ರಿ. ಇಲ್ಲಿ ಮಸಾಲೆ ಬಡೆ ಸೊಪ್ಪು, ಸಾದಾ ಬಡೆ ಸೊಪ್ಪು ಎರಡನ್ನು ಕೂಡಿಸಿಟ್ಟಿದ್ದೆ ರೀ ನಾನು. ಅಂದ್ರೆ ಸಾದಾ ಬಡೆ ಸೊಪ್ಪು ನಮ್ಮ ಮಾಮ ಕೊಟ್ಟು ಕಳಿಸಿದ್ದೆ ರೀ. ಅವನ್ನ ಸ್ವಲ್ಪ ತವಿ ಒಳಗೆ ಬಿಸಿ ಮಾಡಿ ಇಟ್ಟಿದ್ದೆ. ಇವು ಸಂತೆ ಒಳಗೆ ಹತ್ತು ರೂಪಾಯಿ ಪ್ಯಾಕೆಟ್ ಸಿಗ್ತಾವೆ ರೀ ಮಸಾಲೆ ಬಡೆ ಸೊಪ್ಪು. ಅವನ್ನ ಎರಡು ತಗೊಂಡು ಮಿಕ್ಸ್ ಮಾಡಿ ಇಟ್ಟಿವಪ್ಪ ಅಂದ್ರೆ ಚಲೋ ಆಕಾವ್ರಿ.